ನಮಸ್ಕಾರ ವೀಕ್ಷಕರೇ, Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. Puttila Parivara ಪುತ್ತೂರು ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಪುತ್ತೂರು ಇದರ ಸಂಯುಕ್ತ ಆಶ್ರಯದಲ್ಲಿ ಪುತ್ತೂರಿನ ದೇವರ ಮಾರುಗದ್ದೆಯಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಹಿಂದೂ ಸಂಸ್ಕೃತಿಯ ಸಮಾಗಮ ಆಗ್ತಾ ಇದೆ. ಇದುವೇ ಶ್ರೀನಿವಾಸ ಕಲ್ಯಾಣೋತ್ಸವ. ಹೇಗ್ ನಡೀತಾ ಇದೆ ಇದರ ಸಿದ್ಧತೆಗಳು ಅನ್ನೋದನ್ನ ಬನ್ನಿ ನಾವು ನೋಡ್ಕೊಂಡ್ ಬರೋಣ. ವೀಕ್ಷಕರೇ, ಹಿಂದೂ ಧರ್ಮವನ್ನ ಒಗ್ಗೂಡಿಸ್ಬೇಕು, ನಾವೆಲ್ಲರೂ ನಮ್ಮ ಸನಾತನ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ಬೇಕು ಅನ್ನುವಂತಹ ಒಂದು ಮಹಾ ಉದ್ದೇಶವನ್ನ ಇಟ್ಕೊಂಡು ಇದೇ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಶ್ರೀನಿವಾಸ ಕಲ್ಯಾಣೋತ್ಸವ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಳದ ದೇವರ ಮಾರು ಗದ್ದೆಯಲ್ಲಿ ನಡೀಲಿಕ್ಕಿದೆ. ಇದರ ವಿಜೃಂಭಣಾ ತಯಾರಿಯನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಕೇಸರಿ ಪತಾಕೆ ವಿರಾಜಮಾನವಾಗಿ ಹಾರಾಡ್ತಾ ಇದೆ. ಇದು ನಮ್ಮ ಹಿಂದೂ ಧರ್ಮದ, ಹಿಂದೂ ಸಂಸ್ಕೃತಿಯ ದ್ಯೋತಕ. ಒಂದ್ ಕಡೆ ವೇದಿಕೆ ಸಜ್ಜು ಕೂಡ ನಡೀತಾ ಇದೆ, ಇನ್ನೊಂದ್ ಕಡೆ ಪುತ್ತೂರಿನ ಫೈರ್ ಬ್ರ್ಯಾಂಡ್ ಅರುಣ್ ಕುಮಾರ್ ಪುತ್ತಿಲ ಅವರು ಸ್ವತಃ ತಾವೇ ನಿಂತ್ಕೊಂಡು ಈ ಕಾರ್ಯವನ್ನ ಕೂಡ ನೋಡ್ಕೊಳ್ತಾ ಇದ್ದಾರೆ. ವೀಕ್ಷಕರೇ, ಶ್ರೀನಿವಾಸ ಕಲ್ಯಾಣೋತ್ಸವದ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನಮ್ಮ ಅರುಣಣ್ಣ ನಮ್ ಜೊತೆಗೆ ಇದ್ದಾರೆ, ಹಾಗೆ ತಂಡ ನಮ್ ಜೊತೆಗಿದೆ. ಬನ್ನಿ ಇವ್ರ ಹತ್ರ ಕೇಳ್ಕೊಂಡ್ ಬರೋಣ. ಅರುಣಣ್ಣ ನಮಸ್ತೆ.
ನಮಸ್ತೆ.
ಹೇಗ್ ನಡೀತಾ ಇದೆ ಶ್ರೀನಿವಾಸ ಕಲ್ಯಾಣೋತ್ಸವದ ಸಿದ್ಧತೆಗಳು?
ಶ್ರೀನಿವಾಸ ಕಲ್ಯಾಣೋತ್ಸವದ ಸಿದ್ಧತೆಗಳು ಅಂತಿಮ ಹಂತದಲ್ಲಿ ಇದೆ. ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರಮಾರು ಗದ್ದೆಯಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ನಾವೆಲ್ಲ ಸೇರಿ ಲೋಕ ಕಲ್ಯಾಣಕ್ಕೋಸ್ಕರ ಮಾಡಲಾಗ್ತಾ ಇದೆ. ಇಡೀ ಹಿಂದೂ ಸಮಾಜಕ್ಕೆ ಹೊಸ ಚೈತನ್ಯವನ್ನು ತುಂಬತಕ್ಕಂತಹ ಪ್ರಯತ್ನ ಮತ್ತು ಸನಾತನವಾಗಿರ್ತಕ್ಕಂಥ ಧರ್ಮ ಪರಂಪರೆಯನ್ನ ಇನ್ನಷ್ಟು ಶಕ್ತಿಯನ್ನು ಕೊಡಬೇಕು, ಧರ್ಮದ ಕೆಲಸ ಕಾರ್ಯಕ್ಕೆ ಹಿಂದೂ ಸಮಾಜ ನಿರಂತರವಾಗಿ ಶ್ರಮಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಇಡೀ ಸಮಾಜವನ್ನ ಸಂಘಟಿಸ್ತಕ್ಕಂಥ ಹಿನ್ನೆಲೆಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತದೆ. ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಆರೂವರೆ ಗಂಟೆಗೆ ಭಜನೆಯಿಂದ ಆರಂಭಗೊಂಡ್ರೆ ಇಪ್ಪತ್ತ ಐದನೇ ತಾರೀಕಿಗಿನ ಗೋಧೂಳಿ ಲಗ್ನದಲ್ಲಿ ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದ ಜೊತೆಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಿಕ್ಕಿದೆ.
ತಾಲೂಕು, ಜಿಲ್ಲೆಯ ಸಹಸ್ರಾರು ಕಾರ್ಯಕರ್ತರು, ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಶ್ರೀನಿವಾಸನ ಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ ಅನ್ನತಕ್ಕಂಥ ಯೋಚನೆಯ ನಡುವೆ ಸಿದ್ಧತೆಗಳು ನಡೀತಾ ಇದೆ.
ಇಪ್ಪತ್ನಾಲ್ಕಕ್ಕೆ ಆರಂಭ ಆಗುತ್ತೆ ಕಾರ್ಯಕ್ರಮ. ಹೀಗಾಗಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ತನಕ ಯಾವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಭಜನಾ ಕಾರ್ಯಕ್ರಮ ಆರಂಭ ಆಗುತ್ತೆ. ಸಂಜೆ ನಾಲ್ಕು ಗಂಟೆಗೆ ಶ್ರೀನಿವಾಸನ ಉತ್ಸವ ಮೂರ್ತಿಯ ವೈಭವದ ಶೋಭಾಯಾತ್ರೆ ಬೊಳುವಾರಿನಿಂದ ನಗರದ ರಸ್ತೆಗಳಲ್ಲಿ ಸಾಗಿ ದೇವಸ್ಥಾನಕ್ಕೆ ಬರಲಿಕ್ಕಿದೆ. ವೇದಘೋಷಗಳು, ಭಜನಾ ತಂಡಗಳು, ಚೆಂಡೆ, ಸಾಂಸ್ಕೃತಿಕ ನಮ್ಮ ಕಲೆಗಳ ಜೊತೆಗೆ ಆ ವೈಭವದ ಮೆರವಣಿಗೆ ಬಂದು ದೇವರ ವೇದಿಕೆಯಲ್ಲಿ ದೇವರ ಪ್ರತಿಷ್ಠೆ ಆಗುತ್ತೆ. ಆ ನಂತರ ರಾಜ್ಯದ ಪ್ರಸಿದ್ಧ ಕಲಾವಿದರಿಂದ ಸುಮಾರು ಸ್ವಾಮಿಗಳ ಉಪಸ್ಥಿತಿಯಲ್ಲಿ ಸನಾತನ ಸಮಾಗಮ ಕಾರ್ಯಕ್ರಮದ ನಂತರ ರಾಜ್ಯದ ಕಲಾ ತಂಡಗಳಿಂದ ಸಾಂಸ್ಕೃತಿಕ ವೈಭವ ನಡೀಲಿಕ್ಕಿದೆ. ಅವತ್ತು ರಾತ್ರಿ ಅನ್ನ ಸಂತರ್ಪಣೆಯ ಜೊತೆಗೆ ಆ ದಿವಸದ ಕಾರ್ಯಕ್ರಮ ಮುಗೀತದೆ. ಮರುದಿವಸ ಬೆಳಿಗ್ಗೆ ಇಪ್ಪತ್ತೈದರ ಬೆಳಿಗ್ಗೆ ಸುಪ್ರಭಾತ ಸೇವೆ ಆರೂವರೆ ಗಂಟೆಗೆ ದೇವರ ಗರ್ಭಗುಡಿಯ ಬಾಗಿಲು ತೆಗೆದು ಅವತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಬೆಳಿಗ್ಗೆ ಆ ಸುಪ್ರಭಾತ ಪೂಜೆ ಸುಮಾರು ಎಂಟೂವರೆ ಗಂಟೆಯ ತನಕ ಅದು ನಡೆಯುತ್ತೆ. ಆನಂತರ ಧಾರ್ಮಿಕ ಕಾರ್ಯಕ್ರಮ ಸುಮಾರು ಹನ್ನೆರಡುವರೆವರೆಗೆ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಮಹಾಪೂಜೆ ನಡೆದು ಆನಂತರ ಅನ್ನ ಸಂತರ್ಪಣೆ ನಡೆಯುತ್ತೆ. ಎರಡು ಗಂಟೆಯಿಂದ ಸುಮಾರು ಐದೂವರೆ ಗಂಟೆಯವರೆಗೆ ಸುಮಾರು ನೂರು ತ ಭಜನಾ ತಂಡಗಳಿಂದ, ಕುಣಿತ ಭಜನಾ ತಂಡಗಳಿಂದ ಭಜನೋತ್ಸವ ನಡೀಲಿಕ್ಕಿದೆ. ಆ ನಂತರ ಸುಮಾರು ಐದೂವರೆ ಗಂಟೆಯಿಂದ ಆರು ಗಂಟೆಯ ಒಳಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಆರಂಭ ಆಗುತ್ತೆ. ಅದು ಸುಮಾರು ಎಂಟೂವರೆಯಿಂದ ತನಕ ಆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಆ ನಂತರ ಅನ್ನ ಸಂತರ್ಪಣೆ ನಡೆದು ಆ ದೇವರ ಪ್ರಸಾದ ಸ್ವೀಕಾರ ಮಾಡಿ ಅವತ್ತಿನ ಕಾರ್ಯಕ್ರಮ ಸಂಪನ್ನಗೊಳ್ಳಿಕ್ಕೆ.
ಶ್ರೀನಿವಾಸ ಕಲ್ಯಾಣೋತ್ಸವ ಪ್ರಪ್ರಥಮ ಬಾರಿಗೆ ಆಗ್ತಾ ಇರುವಂತದ್ದು. ಇದಕ್ಕೆ ತಯಾರಿಗಳು ಎಷ್ಟು ಸಮಯಗಳ ಹಿಂದೆ ಆರಂಭ ಆಗಿದೆ ಸರ್?
ಸುಮಾರು ಎರಡು ತಿಂಗಳುಗಳಿಂದ ಈ ಕಾರ್ಯಕ್ರಮದ ಯಶಸ್ವಿಗೆ ಪೂರಕವಾಗಿ ಅನೇಕ ಸಮಿತಿಗಳನ್ನು ನಾವೆಲ್ಲ ಮಾಡಿದ್ದೇವೆ. ಆ ಸಮಿತಿಗಳು ಅವರದ್ದೇ ಆಗಿರತಕ್ಕಂಥ ಕೆಲಸ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿ ಇವತ್ತು ಅಂತಿಮ ಹಂತಕ್ಕೆ ವೇದಿಕೆಯದ್ದು, ಸಭಾಂಗಣದ್ದು, ಊಟದ ವ್ಯವಸ್ಥೆ ಎಲ್ಲ ಕೂಡ ಅಂತಿಮ ಹಂತಕ್ಕೆ ತಲುಪಿದೆ. ಎಲ್ಲ ಕಾರ್ಯಕರ್ತರು ಸಕ್ರಿಯವಾಗಿ ಪುತ್ತೂರಿನ ಮಹಾಜನತೆಯ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಅತ್ಯಂತ ವೈಭವದಿಂದ ಭಕ್ತಿ ಶ್ರದ್ಧೆಯ ಜೊತೆಗೆ ನೆರವೇಲಿ ನೆರವೇರ್ಲಿಕ್ಕಿದೆ.
ಸರಿಸುಮಾರು ಎಷ್ಟು ಜನ ಆಸನವನ್ನ ಸ್ವೀಕರಿಸಬಹುದಾಗಿರುವಂತಹ ವ್ಯವಸ್ಥೆ ಇದೆ? ಹಾಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯಲ್ಲೂ ಕೂಡ ಯಾವ ರೀತಿ ವ್ಯವಸ್ಥೆಗಳನ್ನ ಮಾಡಲಾಗಿದೆ?
ನಮ್ಮ ಯೋಚನೆಯ ಪ್ರಕಾರ ಪುತ್ತೂರಿನಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಭಕ್ತಾದಿಗಳು ಯಾವ ರೀತಿಯಾಗಿ ಬರ್ತಾರೆ ಅದೇ ರೀತಿಯ ವಾತಾವರಣ ನಾಳೆ ದಿನ ಶ್ರೀನಿವಾಸ ಕಲ್ಯಾಣೋತ್ಸವದ ವ್ಯವಸ್ಥೆಯ ಅಡಿಯಲ್ಲಿ ನಾವೆಲ್ಲ ಅದಕ್ಕೆ ಬೇ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಭಾರಿ ಸಂಖ್ಯೆಯಲ್ಲಿ ಭಕ್ತಾದಿಗಳು ಶ್ರೀನಿವಾಸನ ದರ್ಶನ ಪಡೆಯುವಂಥದ್ದು ಅಷ್ಟು ಸುಲಭ ಸಾಧ್ಯವಾದಂಥ ವಿಚಾರ ಅಲ್ಲ. ಅನೇಕ ಜನ ಬಡತನದಲ್ಲಿರ್ತಕ್ಕಂಥ ಅವರಿಗೆ ಅಲ್ಲಿಗೆ ಹೋಗ್ಲಿಕ್ಕೆ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲರೂ ಕೂಡ ಅತ್ಯಂತ ಹತ್ತಿರದಿಂದ ಶ್ರೀನಿವಾಸನ ದರ್ಶನವನ್ನ, ಸೇವೆಯನ್ನ ಮಾಡಿ ಅವರ ಬದುಕಿನ ಕೃತಾರ್ಥತೆಯನ್ನ ಕಾಣಬಹುದು ಅಂತಕ್ಕಂಥ ಮಹಾದಾಸೆಯ ಜೊತೆಗೆ ಈ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಬಂದು ಆ ತಿರುಪತಿಯ ಶ್ರೀನಿವಾಸ ದರ್ಶನವನ್ನ ಮಾಡಿ ಅತ್ಯಂತ ಸಂತೋಷದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಪೂರ್ಣ ಪ್ರಮಾಣದ ಸಿದ್ಧತೆಗಳು ನಡೆದಿದೆ. ಸುಮಾರು ಇಪ್ಪತ್ತೈದು ಸಾವಿರ ಜನರಿಗೆ ಕೂತ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳು, ಅದು ಚೇರ್ನ, ಪೆಂಡಲ್ನ ವ್ಯವಸ್ಥೆ, ಎಲ್ಲ ವ್ಯವಸ್ಥೆಗಳು ಆಗಿದೆ. ಆ ಎರಡು ದಿವಸದ ಒಟ್ಟು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಲಕ್ಷದಷ್ಟು ಜನರು ಭಾಗವಹಿಸಿ ಅನ್ನ ಸಂತರ್ಪಣೆಯಲ್ಲಿ ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದ ಜೊತೆಗೆ ಎಲ್ಲ ಸಿದ್ಧತೆಗಳು ನಡೆದಿದೆ. ಮಹಾಲಿಂಗೇಶ್ವರನ ಆಶೀರ್ವಾದದಿಂದ ಇಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೆದರೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀತದೆ ಅನ್ನತಕ್ಕಂಥ ಅನುಗ್ರಹ ಅನೇಕ ಕಾರ್ಯಕ್ರಮಗಳ ಮುಖಾಂತರ ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮತ್ತು ಸಾಂಗವಾಗಿ ಸಂಪನ್ನಗೊಳ್ಳಿಕ್ಕಿದೆ. ಅದೇ ತಿರುಮಲದಿಂದಲೇ ಅವರ ಆ ತಂಡ ಬಂದು ದೇವರನ್ನು ತಂದು ಇಲ್ಲಿ ಪೂಜೆ ಮಾಡುವಂಥ ವ್ಯವಸ್ಥೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಆ ತಂಡದಿಂದ ಆಗಿದೆ. ಅವರೆಲ್ಲರೂ ಕೂಡ ನಾಳೆ ದಿನ ಕಾರ್ಯಕ್ರಮದಲ್ಲಿ ಇರ್ತಾರೆ, ಉಪಸ್ಥಿತರಿರ್ತಾರೆ. ಪುತ್ತೂರಿನ ಎಲ್ಲ ರಾಜಕೀಯ ರಹಿತವಾಗಿ ಎಲ್ಲರನ್ನ ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸಿದ್ದೇವೆ. ಈ ಧಾರ್ಮಿಕ ಕಾರ್ಯಕ್ರಮ ಅತ್ಯಂತ ಚೆನ್ನಾಗಿ ಆಗಬೇಕು, ಇಡೀ ಹಿಂದೂ ಸಮಾಜಕ್ಕೆ ಒಂದು ಹೊಸ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮವಾಗಿ ರೂಪುಗೊಳ್ಳಿಕ್ಕಿದೆ. ಮತ್ತೆ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಮತ್ತೆ ಎಲ್ಲ ಭಕ್ತಾದಿಗಳಿಗೆ ಆಮಂತ್ರಣವನ್ನು ಯಾರಿಗಾದರೂ ಬರದಿದ್ರೆ, ತಲುಪದಿದ್ರೆ ಇದನ್ನೇ ಆಮಂತ್ರಣ ಅಂತೇಳಿ ತಿಳ್ಕೊಂಡು ನಾಳೆ ದಿನ ಎರಡೂ ದಿವಸದ ಕಾರ್ಯಕ್ರಮದಲ್ಲಿ ಅವರೆಲ್ಲ ಭಾಗವಹಿಸ್ ಭಾಗವಹಿಸಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ವೀಕ್ಷಕರೇ, ಅರುಣಣ್ಣ ಅವಾಗ್ಲೇ ಹೇಳಿದ ಹಾಗೆ ಹಿಂದೂ ಸಮಾಜವನ್ನ ಒಗ್ಗೂಡಿಸುವ ಸಲುವಾಗಿ ಇಲ್ಲಿ ಮಾಡ್ತಾ ಇರುವಂತಹ ಅತ್ಯದ್ಭುತ ಕಾರ್ಯಕ್ರಮ ಇದು. ರಾಜಕೀಯ ರಹಿತವಾಗಿ ಈ ಕಾರ್ಯಕ್ರಮ ಆಯೋಜನೆಯಾಗಿದ್ದು, ಪ್ರತಿ ಹಿಂದೂ ಮನಸ್ಸಿನಲ್ಲಿ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅನ್ನುವಂತಹ ಒಂದು ಮನಸ್ಸು ಸೃಷ್ಟಿಯಾಗಿ ತಾವು ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅನ್ನುವಂತಹ ಒಂದು ಆಮಂತ್ರಣವನ್ನ ಕೂಡ ನೀಡಿದ್ದಾರೆ. ಇದು ನಮ್ಮ ಹಿಂದೂ ಧರ್ಮವನ್ನ, ಹಿಂದೂ ಸಂಸ್ಕೃತಿಯನ್ನ ಸಂರಕ್ಷಿಸುವ ವಿನೂತನ ಕಾರ್ಯ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.